ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಭಾರತದಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಸಮಾಜಕ್ಕೆ ಕನ್ನಡಿ ತೋರಿಸೋದು ದೊಡ್ಡ ಅಪರಾಧ, ಸಣ್ಣ ಪುಟ್ಟ ಅಪರಾಧ ಅಲ್ಲ, ಅದನ್ನು ದೇಶದ್ರೋಹ ಅಂತಲೇ ಪರಿಗಣಿಸಲಾಗುತ್ತೆ. ಅಂತಹದ್ದೇ ಒಂದು ಉದಾಹರಣೆ ಹರಿಯಾಣದಿಂದ ನಮಗೆ ಬರ್ತಾ ಇದೆ. ಅಲ್ಲಿರುವಂತಹ ಅಶೋಕ ಯೂನಿವರ್ಸಿಟಿ, ಹರಿಯಾಣದ ಸೋನಿಪಟ್ನಲ್ಲಿರುವಂತಹ ಅಶೋಕ ಯೂನಿವರ್ಸಿಟಿಯ ಪೊಲಿಟಿಕಲ್ ಸೈನ್ಸ್ ಡಿಪಾರ್ಟ್ಮೆಂಟ್ನ ಹೆಡ್ ಆಫ್ the department ಮುಖ್ಯಸ್ಥರಾಗಿರುವ professor Ali Khan Mahmudabad ಅನ್ನುವವರನ್ನು ದೇಶದ್ರೋಹದ ಆರೋಪದ ಮೇಲೆ ಬಂಧಿಸಲಾಗಿದೆ. ಸಮಾಜದಲ್ಲಿ ಧರ್ಮ ಧರ್ಮಗಳ ನಡುವೆ ದ್ವೇಷ ಬಿತ್ತುತ್ತಾ ಇದ್ದಾರೆ ಅನ್ನುವ ಆರೋಪದ ಮೇಲೆ ಬಂಧಿಸಲಾಗಿದೆ. ಸೊ ಏನಿದು ಇಡೀ ಪ್ರಕರಣ ಅಂದರೆ, ಇದು ಆಪರೇಷನ್ ಸಿಂಧೂರಕ್ಕೆ ಸಂಬಂಧಪಟ್ಟಂತಹ ಪ್ರಕರಣ. ಕರ್ನಲ್ Sofiya Qureshi ಅವರಿಗೆ ಸಂಬಂಧಪಟ್ಟಂತಹದ್ದು, ನೇರವಾಗಿ ಸಂಬಂಧ ಅಲ್ಲ, ಆದರೆ ಅವರನ್ನು ಇನ್ವಾಲ್ವ್ ಆಗಿರುವಂತಹ, ಅವರ ಪ್ರೆಸ್ ಕಾನ್ಫರೆನ್ಸ್ ಇನ್ವಾಲ್ವ್ ಆಗಿರುವಂತಹ ಒಂದು ಪ್ರಕರಣ. ಏನಾಯಿತು ನಿಮಗೆಲ್ಲ ಗೊತ್ತೇ ಇದೆ. ಭಾರತದ ಕಾಶ್ಮೀರದಲ್ಲಿ ಪಹಲ್ಗಾಮ್ನಲ್ಲಿ ದಾಳಿಯಾಯಿತು. ಪಾಕಿಸ್ತಾನದಿಂದ ಒಂದಷ್ಟು ಉಗ್ರರು ಬಂದು ಅಮಾಯಕ ಪ್ರವಾಸಿಗಳನ್ನು ಗುಂಡಿಟ್ಟು ಕೊಂದು ಹೋದರು. ಆ ನಂತರ ಭಾರತ ಆಪರೇಷನ್ ಮಾಡಿತು. ಆ ಆಪರೇಷನ್ ಡೀಟೇಲ್ಸ್ಗಳನ್ನು ಜಗತ್ತಿನ ಮುಂದೆ ಇಡೋದಕ್ಕೆ ಭಾರತ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡುತ್ತೆ ಮಾರನೇ ದಿನ. ಆ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ colonel Sofiya Qureshi, wing commander Vyomika Singh ಮತ್ತು ಭಾರತದ ವಿದೇಶಾಂಗ ಸಚಿವಾಲಯದ ಕಾರ್ಯದರ್ಶಿ ಆಗಿರುವಂಥವರು ವಿಕ್ರಮ್ ಮಿಸ್ರಿ ಅನ್ನುವಂಥವರು ಬಂದು ಕೂತ್ಕೊಂಡು ಪ್ರೆಸ್ ಕಾನ್ಫರೆನ್ಸ್ ನಡೆಸ್ತಾರೆ. ಆ ಪ್ರೆಸ್ ಕಾನ್ಫರೆನ್ಸ್ ಎಲ್ಲ ಮುಗಿಯುತ್ತೆ. ಅದಾದ ನಂತರ ಅದರ ಮಾರನೇ ದಿನ ಮೇ 8ನೇ ತಾರೀಕು ಪ್ರೊಫೆಸರ್ ಅಲಿ ಖಾನ್ ಮೆಹಮೂದಾಬಾದ್ ಅವರು ಒಂದು ದೊಡ್ಡ ಪೋಸ್ಟನ್ನು ಹಾಕ್ತಾರೆ ಫೇಸ್ಬುಕ್ಕಲ್ಲಿ. ಆ ಪೋಸ್ಟಿನಲ್ಲಿ ಆರಂಭದಲ್ಲಿ ದೊಡ್ಡದಾಗಿ ವಿವರಣೆಯ ಸಮೇತವಾಗಿರುವಂತಹದ್ದೇನು ಅಂದರೆ, ಭಾರತ ಮಾಡಿದ್ದು ಸರಿ ಇದೆ, ಪಾಕಿಸ್ತಾನ ಉಗ್ರವಾದವನ್ನು ಸಲಹುತ್ತಾ ಇದೆ, ಅದಕ್ಕೆ ತಕ್ಕ ಪಾಠ ಆಗಬೇಕು, ಎಲ್ಲ ಪಾಕಿಸ್ತಾನವನ್ನು ದೂಷಣೆ ಮಾಡಿ ಅವರು ಸಾಕಷ್ಟು ಬರೆದಿದ್ದಾರೆ. ಅದನ್ನೇ ಪ್ರೈಮ್ ಮಿನಿಸ್ಟರ್ ದೇಶಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ದೇಶದ ಮುಂದೆ ಬಂದಾಗ 8 ಗಂಟೆಗೆ ಬಂದವರು ಭಾಷಣ ಮಾಡಿದಾಗ ಆ ಎಲ್ಲ ಅಂಶಗಳನ್ನೇ ಹೇಳಿದ್ದು. ಸೊ ಅಲ್ಲಿ ಅವರಿಗೆ ಯಾವ ಸಮಸ್ಯೆನೂ ಇಲ್ಲ, BJPಗೂ ಸಮಸ್ಯೆ ಇಲ್ಲ, ರೈಟ್ ವಿಂಗು ಸಮಸ್ಯೆ ಇಲ್ಲ, ಅಥವಾ ಈ ಹಿಂದುತ್ವದ ಪಡೆಗಳಿಗೂ ಯಾವುದೇ ಸಮಸ್ಯೆ ಇಲ್ಲ. ಆದರೆ ಅದರ ನಂತರ ಅವರು ಈ ಪ್ರೆಸ್ ಕಾನ್ಫರೆನ್ಸನ್ನು ಉಲ್ಲೇಖ ಮಾಡಿ ಒಂದು ವಿಚಾರ ಹೇಳ್ತಾರೆ, ಒಂದು ಸತ್ಯಾಂಶ ಹೇಳ್ತಾರೆ, ಭಾರತದಲ್ಲಿ ಸದ್ಯಕ್ಕೆ ನಡೀತಾ ಇರೋ ವಿಚಾರಗಳನ್ನು ಹೇಳ್ತಾರೆ. ಅದು BJP ಹಿಂದುತ್ವವಾದಿಗಳು ಮತ್ತು ರೈಟ್ ವಿಂಗ್ ಬಲಪಂಥೀಯರಿಗೆ ಚುಚ್ಚಿಬಿಡ್ತು. ಸತ್ಯ ಹೇಳೋದಿದೆಯಲ್ಲ, ಅದು ಬಹಳ ಅಪಾಯ ಈ ಸಂದರ್ಭದಲ್ಲಿ. ಏನು ಹೇಳಿದ್ರು ಅವರು ಅಂದರೆ, ಕರ್ನಲ್ Sofiya Qureshi ಅವರನ್ನು ತಂದು ಕೂರಿಸಿದಿರಿ, ವೆರಿ ಗುಡ್. ಅವರ ಪ್ರೆಸ್ ಕಾನ್ಫರೆನ್ಸ್ ಬಗ್ಗೆ ಈ ಬಲಪಂಥೀಯರು, BJPಯವರು ಎಲ್ಲರೂ ಸಹ ಹೊಗಳ್ತಾ ಇದ್ದೀರಿ, ಅದು ಸಹ ವೆರಿ ಗುಡ್. ಆದರೆ ಅದೇ ರೀತಿಯ ಬಾಂಧವ್ಯವನ್ನು ಗುಂಪು ಹತ್ಯೆಗಳಾಗ್ತವಲ್ಲ, ಮುಸ್ಲಿಮರು ಅನ್ನೋ ಕಾರಣಕ್ಕೆ ಗುಂಪು ಹತ್ಯೆ ಆಗುತ್ತಲ್ಲ, ಅವರ ಮನೆಗಳ ಮೇಲೆ ಬುಲ್ಡೋಸರ್ ಹರಿಸಲಾಗುತ್ತಲ್ಲ, ದೌರ್ಜನ್ಯಗಳಾಗ್ತಾವಲ್ಲ, ಆಗ ಯಾಕೆ ಈ ವ್ಯಕ್ತಿಗಳು, ಈ ಬಲಪಂಥೀಯರು, ಈ ಹಿಂದುತ್ವವಾದಿಗಳು, ಈ BJPಗರು ತೋರಿಸೋದಿಲ್ಲ ಅನ್ನೋ ರೀತಿಯಲ್ಲಿ ಸಮಾಜಕ್ಕೆ ಕನ್ನಡಿಯನ್ನು ಹಿಡಿತಾರೆ. ಕರ್ನಲ್ ಸೋಫಿಯಾ ಖುರೇಸಿನ ಹೊಗಳುವ ನೀವು ಅದೇ ಸಮುದಾಯದ ಜನರನ್ನ ಈ ರೀತಿ ಮಾಡ್ತಿರಲ್ಲ, ಇದು ತೋರಿಕೆ ಆಗೋದಿಲ್ವಾ ನಿಮ್ಮ ಹೊಗಳಿಕೆ ಅಂತ ಅವರು ಪ್ರಶ್ನೆಯನ್ನು ಕೇಳ್ತಾರೆ. ಮುಂದಕ್ಕೆ ಹೋಗಿ ಯುದ್ಧ ಯಾವುದಕ್ಕೂ ಸಮಾಧಾನ ಅಲ್ಲ, ಅದು ಆ ಕಡೆ ಈ ಕಡೆ ಎರಡೂ ಕಡೆ ಪ್ರಾಣಹಾನಿ ಮಾಡುತ್ತೆ. ಆದರೂ ಸಹ ಪಾಕಿಸ್ತಾನ ಒಂದು ರೀತಿಯ ಅದೇ ಉಗ್ರವಾದವನ್ನು ಅದು ಬೆಳೆಸ್ಕೊಂಡು ಹೋಗ್ತಿರೋದ್ರಿಂದ ಈ ಕಾರ್ಯಾಚರಣೆ ಆಗಿದೆ ಅಂತ ಇವರು ದೇಶದ ಪರವಾಗಿಯೇ ಮಾತಾಡ್ತಾರೆ. ಆದರೆ ನೀವು ಎಷ್ಟೇ ದೇಶದ ಪರವಾಗಿ ಮಾತಾಡಿ, ಏನೇ ಮಾತಾಡಿ, ನೀವು ಮುಸ್ಲಿಂ ಹೆಸರು ಹೊಂದಿದ್ರೆ, ಎಲ್ಲಾದರೂ ಒಂದು ಕಡೆ ಮುಸ್ಲಿಮರ ಮೇಲೆ ದೌರ್ಜನ್ಯ ಆಗ್ತಿದೆ ಅಂತ ಹೇಳಿಬಿಟ್ರೆ ನೀವು ದೇಶದ್ರೋಹಿಗಳು. ಏನೇ ಆದರೂ ಬಾಯಿ ಮುಚ್ಕೊಂಡಿರಬೇಕು ಅನ್ನೋದು ಅವ್ರ ಉದ್ದೇಶ. ಅದೇ ಆಯಿತು. ಈ ಪೋಸ್ಟನ್ನು ಹರಿಯಾಣದ ಮಹಿಳಾ ಆಯೋಗದ ಅಧ್ಯಕ್ಷರು ನೋಡ್ಬಿಡ್ತಾರೆ. ಆ ಮಹಾತಾಯಿ ನೋಡಿ, ಆ ಮಹಾತಾಯಿಯ ಹಿಪಾಕ್ರಸಿ ನೋಡಿ. ಮೊದಲಿಗೆ ಇದೇ ಕರ್ನಲ್ Sofiya Qureshi ವಿರುದ್ಧವಾಗಿ ಮಧ್ಯಪ್ರದೇಶದ ಮಂತ್ರಿ ವಿಜಯ್ ಶಾ ಅನ್ನುವಂಥವನು ಎಷ್ಟು ಕೆಟ್ಟದಾಗಿ ಮಾತಾಡ್ತಾನೆ. ಆಕೆಯನ್ನ ಪಾಕಿಸ್ತಾನದ ಸೋದರಿ, ಉಗ್ರವಾದಿಗಳ ಸೋದರಿ ಅಂತೆಲ್ಲ ಹೇಳ್ತಾನೆ. ಆದರೆ ಅದರ ವಿರುದ್ಧ ಒಂದು FIR ಇಲ್ಲ. ಇದೇ ಮಹಿಳಾ ಆಯೋಗದ ಅಧ್ಯಕ್ಷ ಒಂದು ತುಟಿಕ್ ಪಿಟಿಕನಲ್ಲ, ಏನೂ ಇಲ್ಲ, ಅದು ಅವ್ರಿಗೆ ಕಾಮನ್, ನಾರ್ಮಲ್. ಆದರೆ ಅದೇ ಆ ಮಹಿಳೆ, ಆ ಅಧ್ಯಕ್ಷೆ ಈ ಪೋಸ್ಟ್ ನೋಡಿ ಕೆಂಡಮಂಡಲ ಆಗೋಗ್ತಾರೆ. ಆಗೋಗಿ ಒಂದು ನೋಟಿಸನ್ನು ಇಶ್ಯೂ ಮಾಡ್ತಾರೆ 12ನೇ ತಾರೀಕು. ಯಾರಿಗೆ? ಪ್ರೊಫೆಸರ್ ಅಲಿ ಖಾನ್ ಮೆಹಮೂದಾಬಾದ್ಗೆ. ನೀವು 14ನೇ ತಾರೀಕು ಖುದ್ದು ಹಾಜರಿ ಬಂದು ಇದಕ್ಕೆ ವಿವರಣೆಯನ್ನು ಕೊಡಬೇಕು ಅಂತ. ಆದರೆ 14ನೇ ತಾರೀಕು ಅಲಿ ಖಾನ್ ಹಾಜರಿ ಆಗೋದಿಲ್ಲ. ಅದಕ್ಕೆ ಬದಲಾಗಿ ಅವರು ಇನ್ನೊಂದು ಪೋಸ್ಟನ್ನು ಹಾಕ್ತಾರೆ, ಕ್ಲಾರಿಫಿಕೇಶನನ್ನು ಕೊಡ್ತಾರೆ. ನಾನು ಏನು ಹೇಳಿದ್ದೀನಿ, ನೀವು ಏನು ಹೇಳ್ತಾ ಇದ್ದೀರಿ? ನಾನು ಹೇಳ್ತಿರೋದು ಕರ್ನಲ್ Sofiya Qureshi ಮುಸ್ಲಿಂ ಸಮುದಾಯದಿಂದ ಬಂದಿದ್ದಾರೆ ಅನ್ನೋದನ್ನೇ ನೀವು ಮುಂದಿಟ್ಕೊಂಡು ಅವರನ್ನು ಅಷ್ಟೊಂದು ಹೊಗಳ್ತಾ ಇದ್ದೀರಿ, ದೇಶದ ಒಗ್ಗಟ್ಟು ಬಗ್ಗೆ ಮಾತಾಡ್ತಿದ್ದೀರಿ. ಅದೇ ಒಗ್ಗಟ್ಟನ್ನು, ಅದೇ ರೀತಿಯಾದಂತಹ ವಾದವನ್ನು ಆ ಸಮುದಾಯದ ಮೇಲೆ ದೌರ್ಜನ್ಯಗಳು ನಡೆದಾಗ, ಗುಂಪು ಹತ್ಯೆಗಳು ನಡೆದಾಗ, ಬುಲ್ಡೋಸರ್ ಕಾರ್ಯಾಚರಣೆ ನಡೆದಾಗ ಯಾಕೆ ತೋರಿಸೋದಿಲ್ಲ ಅಂತ ಕೇಳ್ತಾ ಇದ್ದೀನಿ. ಅದರಲ್ಲಿ ತಪ್ಪೇನಿದೆ ಅಂತ ಅವರು ಒಂದು ಕ್ಲಾರಿಫಿಕೇಶನನ್ನು ಕೊಡ್ತಾರೆ. ನನ್ನ ಮಾತುಗಳನ್ನು ನೀವು ತಿರುಚುವ ಪ್ರಯತ್ನ ಮಾಡ್ತಿದ್ದೀರಿ ಅಂತ.
ಮಹಿಳಾ ಅಧ್ಯಕ್ಷೆಗೆ ಸಿಟ್ಟು ಬಂದ್ಬಿಡುತ್ತೆ. ನಾನು ಕರೆದು ನೀವು ಬಂದಿಲ್ಲ, ನಾನು BJP ಸರ್ಕಾರದಲ್ಲಿ ಮಹಿಳಾ ಆಯೋಗದ ಅಧ್ಯಕ್ಷೆ, ನೀವು ಒಬ್ಬ ಮುಸ್ಲಿಂ ಪ್ರೊಫೆಸರ್ ಆಗಿದ್ದರೇನು ಏನಾಗಿದ್ದರೇನು, ನಾನು ಕರೆದ ತಕ್ಷಣ ಬರಬೇಕಿತ್ತು, ಬಂದಿಲ್ಲ. ಯೂನಿವರ್ಸಿಟಿಗೆ ಹೋಗಿ ಒಂದಷ್ಟು ರಾದ್ಧಾಂತ ಮಾಡ್ತಾರೆ. ಆ ನಂತರ ಒಂದು FIR lodge ಆಗುತ್ತೆ. FIR ಅನ್ನ ಯೋಗೇಶ್ ಜಟಾರಿ ಅನ್ನುವರ ಮೂಲಕ ಮಾಡಿಸಲಾಗುತ್ತೆ. BJP ಕಾರ್ಯಕರ್ತ, BJP ನಾಯಕ ಹರಿಯಾಣದಲ್ಲಿ, ಆತನ ಮೂಲಕ ಒಂದು FIR ಮಾಡಿಸಲಾಗುತ್ತೆ. ಆ FIRನಲ್ಲಿ ಆತ ಹೇಳ್ತಾನೆ, ಈ ಪ್ರೊಫೆಸರ್ ಅಲಿ ಖಾನ್ನ ಮಾತಾಡ್ಸೋದಕ್ಕೆ ನಾವು ಹೋಗಿದ್ವಿ, ಆ ಸಂದರ್ಭದಲ್ಲಿ ಭಾರತದ ಬಗ್ಗೆ ಹಗುರವಾಗಿ ಮಾತಾಡಿದ್ರು, ಈ ಕಾರ್ಯಾಚರಣೆ ಬಗ್ಗೆ ಹಗುರವಾಗಿ, ಸಿಂಧೂರ ಏನು ಸಿಂಧೂರ್ ನಡೀತಲ್ಲ, ಆಪರೇಷನ್ ಸಿಂಧೂರ್, ಅದರ ಬಗ್ಗೆ ಹಗುರವಾಗಿ ಮಾತಾಡಿದ್ರು ಅಂತೆಲ್ಲ ಅದರಲ್ಲಿ ಸೇರಿಸ್ತಾರೆ. ಅವರು ಹೇಳಿದ್ದಕ್ಕೂ ಸಾಕ್ಷಿ ಇಲ್ಲ, ಇವರು ಕೇಳಿದ್ದಕ್ಕೂ ಸಾಕ್ಷಿ ಇಲ್ಲ, ಆದರೆ ಅದನ್ನು ಸೇರಿಸ್ತಾರೆ. ಮತ್ತು ಆ ಪ್ರೆಸ್ ಕಾನ್ಫರೆನ್ಸ್ ಏನಿದೆ, FIR ಅಲ್ಲಿ ಏನಿದೆ ಅಂದರೆ, ಪ್ರೆಸ್ ಕಾನ್ಫರೆನ್ಸ್ ಏನಿದೆ ಅದು ಬರೀ ತೋರಿಕೆಗೆ ಮಾತ್ರ ಮಾಡಿರೋದು, ಆಪ್ಟಿಕ್ಸ್, ತೋರಿಕೆಗೆ ಮಾತ್ರ ಪ್ರೆಸ್ ಕಾನ್ಫರೆನ್ಸ್ ಮಾಡಿರೋದು ಅಂತ ಆ ಪೋಸ್ಟಿನ ಅರ್ಥ, ಫೇಸ್ಬುಕ್ ಪೋಸ್ಟಿನ ಅರ್ಥ ಅಂತ ಅದನ್ನು ಆ ರೀತಿಯಾಗಿ ಬಿಂಬಿಸಿ ಇವಾಗ ದೆಹಲಿಯಿಂದ ಪ್ರೊಫೆಸರ್ ಅಲಿ ಖಾನ್ ಮಹಮೂದಾಬಾದ್ ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಇದರ ವಿರುದ್ಧ ಅಶೋಕ ಯೂನಿವರ್ಸಿಟಿಯ ವಿದ್ಯಾರ್ಥಿಗಳು ಪ್ರತಿಭಟನೆಗಿಳಿದಿದ್ದಾರೆ. ಯಾಕೆಂದರೆ ಆ ಪ್ರೊಫೆಸರ್ ಬಗ್ಗೆ ನಮಗೆ ಗೊತ್ತು, ಅವರು ಏನು ಅನ್ನೋದು ಗೊತ್ತು, ನೀವು ಅವರನ್ನು ಬೇಕು ಅಂತ ಅವರು ಮುಸ್ಲಿಂ ಅನ್ನೋ ಕಾರಣಕ್ಕೆ ಟಾರ್ಗೆಟ್ ಮಾಡ್ತಿದ್ದೀರಿ ಅಂತ. ಯಾಕೆಂದರೆ ಅವ್ರು ಪ್ರಶ್ನೆ ಕೇಳಿದ್ರಲ್ಲ, ಅಥವಾ ಸಮಾಜಕ್ಕೆ ಕನ್ನಡಿ ಹಿಡಿದ್ರಲ್ಲ. ಸಮಾಜದಲ್ಲಿ ನೀವು ಜಗತ್ತಿಗೆ ತೋರಿಸೋದೇ ಬೇರೆ, ಒಳಗಡೆ ಹಿಂಸೆಗಳಾದಾಗ, ದೌರ್ಜನ್ಯ ಆಗಾದಾಗ, ಗುಂಪು ಹತ್ಯೆ ಆದಾಗ, ಬುಲ್ಡೋಸರ್ ಕಾರ್ಯಾಚರಣೆ ಆದಾಗ ನೀವು ಮಾತಾಡೋದಿಲ್ಲ ಅಂತ ಕೇಳಿದಾರಲ್ಲ, ಅದು ಆ ಕಾರಣಕ್ಕೆ ಅವರನ್ನು ಟಾರ್ಗೆಟ್ ಮಾಡ್ತಿದ್ದೀರಿ ಅಂತ. ಇಷ್ಟಕ್ಕೂ ಈ ಪ್ರೊಫೆಸರ್ ಅಲಿ ಖಾನ್ ಏನು ಯಾವುದೋ ಹೇರೆಗೇರೆ ಮನುಷ್ಯ ಅಲ್ಲ, ಇವರು ರಾಜಮನೆತನದವರು, ಮಹಮೂದಾಬಾದ್ ರಾಜಮನೆತನದ ವ್ಯಕ್ತಿ. ಬ್ರಿಟಿಷರ ಸಮಯದಲ್ಲಿ ಅವರು ರಾಜರಾಗಿದ್ದರು, ಆ ವಂಶಸ್ಥರು ಇವರು. ಈಗ ಅವರು ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಿದ್ದಾರೆ ಅಶೋಕ ಯೂನಿವರ್ಸಿಟಿ, ಪಾನಿಪತ್, ಹರಿಯಾಣದಲ್ಲಿ. ಅವರ ವಿರುದ್ಧ ಈ ರೀತಿಯಾದಂತಹ ಕೇಸಾಗಿದೆ, ಈಗ ಅರೆಸ್ಟ್ ಕೂಡ ಆಗಿದೆ. ಅವರಿಗೆ ಸರಿಯಾಗಿ ಸಮಯಕ್ಕೆ ಔಷಧಿಗಳನ್ನು ಕೊಡ್ತಿಲ್ಲ ಅಂತ ಕೂಡ ವಿದ್ಯಾರ್ಥಿಗಳು ಈಗ ಗಲಾಟೆ ಮಾಡ್ತಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಗೊತ್ತಿಲ್ಲ, ಯಾಕಂದರೆ FIR ಅಲ್ಲಿರುವಂತಹದ್ದು ಅವರ ಪೋಸ್ಟ್ನಲ್ಲಿ ಇಲ್ಲದೆ ಇರೋದೆಲ್ಲ FIR ಅಲ್ಲಿದೆ. ಇದೊಂದು ತೋರಿಕೆಯ ಪತ್ರಿಕಾಗೋಷ್ಠಿ ಅಂತ ಅವರು ಎಲ್ಲೂ ಹೇಳಿಲ್ಲ ಆ ಪೋಸ್ಟಲ್ಲಿ, ಫೇಸ್ಬುಕ್ ಪೋಸ್ಟಲ್ಲಿ. ಮತ್ತು ಇದ್ಯಾರು ಯೋಗೇಶ್ ಜಠಾರಿ ಅನ್ನುವಂತಹ ವ್ಯಕ್ತಿ ಕೊಟ್ಟಿರುವ, ನಾವು ಹೋಗಿ ಮಾತಾಡಿದಾಗ ಹಗುರವಾಗಿ ಮಾತಾಡಿದ್ರು ಅಂತೆಲ್ಲ ಇದೆ. ಅದಕ್ಕೂ ಯಾವ ಸಾಕ್ಷಿನೂ ಇಲ್ಲ. ಆದರೆ ಅರೆಸ್ಟ್ ಮಾಡಬೇಕು, BJP ಸರ್ಕಾರ ಅರೆಸ್ಟ್ ಮಾಡುತ್ತೆ, ಅರೆಸ್ಟ್ ಮಾಡಿದ್ದಾರೆ. ಸೊ ನೋಡೋಣ ಮುಂದಿನ ಬೆಳವಣಿಗೆಗಳು ಏನಾಗ್ತವೆ, ಕೋರ್ಟ್ ಯಾವ ರೀತಿ ಇದನ್ನು ತಗೊಳ್ಳುತ್ತೆ, ನ್ಯಾಯ ಸಿಗುತ್ತಾ ಇಲ್ವಾ ಅನ್ನೋದನ್ನು ನಾವು ಕಾದು ನೋಡಬೇಕು ಅಷ್ಟೇ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.